ಅಪರಿಚಿತರಿಗೆ ಮಕ್ಕಳನ್ನು ಕೊಡುವ ಮುನ್ನ ಬಹಳ ಎಚ್ಚರಿಕೆಯನ್ನು ವಹಿಸಬೇಕು. ಯಾಕಂತ ಹೇಳಿದ್ರೆ ಅಪರಿಚಿತರ ಕೈಗೆ ಮಕ್ಕಳನ್ನು ಕೊಟ್ಟರೆ ಆ ಮಕ್ಕಳು ಐದು ನಿಮಿಷದಲ್ಲೇ ಮಂಗಮಾಯವಾಗ್ತಾರೆ. ಅಂಥ ಸ್ಟೋರಿ ಇದು. ಬಳ್ಳಾರಿಯಲ್ಲಿ ಅಂಥದ್ದೇ ಒಂದು ಘಟನೆ ನಡೆದು ಹೋಗಿದೆ. ಬಳ್ಳಾರಿಯ ಒಂದೂವರೆ ತಿಂಗಳ ಮಗುವನ್ನ ಅಪಹರಿಸಿ ಮಾರಾಟ ಮಾಡಲಾಗಿತ್ತು. ಶೌಚಾಲಯ ಹೋಗಿ ಬರ್ತೀನಿ, ನನ್ನ ಮಗುವನ್ನ ನೋಡ್ಕೊಳ್ಳಿ ಅಂತ ಕೈಲಿ ಕೊಟ್ರೆ ಆ ಮಹಿಳೆ ಆ ಮಗುವನ್ನ ತೆಗೆದುಕೊಂಡು ಹೋಗಿ ಮಾರಾಟ ಮಾಡಿ ಮನೆಗೆ ಸೇರಿದ್ಲು. ಒಂದೂವರೆ ತಿಂಗಳ ಗಂಡು ಮಗುವನ್ನ ಕಳೆದುಕೊಂಡಂತ ಆ ತಾಯಿಯ ರೋದನೆ ಮುಗಿಲು ಮುಟ್ಟಿತ್ತು. ಶ್ರೀದೇವಿ ಮತ್ತು ರಮೇಶ್ ಎಂಬುವರ ಮಗನನ್ನ ಕಳ್ಳತನ ಮಾಡಲಾಗಿತ್ತು. ಪೊಲೀಸರ ಸಮಯ ಪ್ರಜ್ಞೆಯಿಂದ ಮತ್ತೆ ತಾಯಿ ಮಡಲು ಸೇರಿದೆ ಆ ಕಂದಮ್ಮ. ಇದೇ ತಿಂಗಳ ಹನ್ನೆರಡರಂದು ಬಳ್ಳಾರಿಯ ಬ್ರೂಸ್ಪೇಟ್ನಲ್ಲಿ ಮಗುವನ್ನ ಅಪಹರಣ ಮಾಡಲಾಗಿತ್ತು. ಶ್ರೀದೇವಿ ರಮೇಶ್ ದಂಪತಿಯ ಒಂದೂವರೆ ತಿಂಗಳ ಗಂಡು ಮಗು ನೋಡ್ತಾ ಇದ್ದೀರಿ ದೃಶ್ಯಾವಳಿಯಲ್ಲಿ. ಒಂದು ತಿಂಗಳ ಒಂದೂವರೆ ತಿಂಗಳ ಮಗುವನ್ನ ಆಸ್ಪತ್ರೆಯ ಮುಂಭಾಗದಲ್ಲಿರುವಂಥ ಶೌಚಾಲಯದಲ್ಲಿ ಈಕೆ ಹೀಗೆ ತೆಗೆದುಕೊಂಡು ಹೋಗಿದ್ದಾಳೆ. ಬಳ್ಳಾರಿಯ ಬೆಣಕಲ್ ಗ್ರಾಮದ ಶ್ರೀದೇವಿ ಮತ್ತು ರಮೇಶ್ ದಂಪತಿ ಎರಡು ದಿನಗಳ ಹಿಂದೆ ಜಿಲ್ಲಾಸ್ಪತ್ರೆಗೆ ಶ್ರೀದೇವಿ ಬಂದಿದ್ರು. ಆ ಸಂದರ್ಭದಲ್ಲಿ ಶ್ರೀದೇವಿಗೆ ಶಮೀಮ್ ಎಂಬ ಮಹಿಳೆ, ಬುರ್ಖಾ ಧರಿಸಿರುವಂಥ ಮಹಿಳೆ ಪರಿಚಯ ಆಗಿದ್ರು. ಸಲಿಗೆಯಿಂದ ಮಾತನಾಡಿಸಿ ಶ್ರೀದೇವಿಯ ಸ್ನೇಹವನ್ನು ಗಿಟ್ಟಿಸಿದ್ಲು ಶಮೀಮ್. ಪಾಲಿಕೆಯಲ್ಲಿ ಬರ್ತ್ ಸರ್ಟಿಫಿಕೇಟ್ ಕೊಡಿಸೋದಾಗಿ ಹೇಳಿದ್ಲು ಶಮೀಮ್. ಹೀಗಾಗಿ ಶ್ರೀದೇವಿ ಜೊತೆಗೆ ಮಹಾನಗರ ಪಾಲಿಕೆಗೆ ಬಂದಿದ್ಲು ಶಮೀಮ್. ಈ ವೇಳೆ ಶ್ರೀದೇವಿ ಶೌಚಾಲಯಕ್ಕೆ ಹೋದಾಗ ಮಗುವನ್ನು ಕಳ್ಳತನ ಮಾಡಿದ್ದಾಳೆ. ಹೇಗೋ ಹಾಗೂ ಪುಸಲಾಯಿಸಿ ಮಗುವನ್ನು ಪಡೆದುಕೊಂಡ ನಂತರ ಆಕೆ ಶೌಚಾಲಯದಿಂದ ಹೊರಬರೋದ್ರೊಳಗಾಗಿ ಮಗುವನ್ನು ಎತ್ತುಕೊಂಡು ಹೀಗೆ ಓಡಿ ಅಲ್ಲಿಂದ ಓಡಿ ಹೋಗಿದ್ದಾಳೆ, ಪರಾರಿಯಾಗಿದ್ದಾಳೆ. ಆಕೆಯ ಚಲನವಲನಗಳೆಲ್ಲವೂ ಕೂಡ ಪಾಲಿಕೆಯ ಕ್ಯಾಮರಾದಲ್ಲಿ ಸೆರೆಯಾಗಿದೆ. ಆಕೆ ಮಗುವನ್ನು ಎತ್ತುಕೊಂಡು ಹೋಗ್ತಾ ಇರುವಂಥ ದೃಶ್ಯವೂ ಕೂಡ ಸೆರೆಯಾಗಿದೆ. ಆನಂತರದಲ್ಲಿ ಪೊಲೀಸ್ ದೂರು ಕೊಟ್ಟಾಗ ತಕ್ಷಣವೇ ಆ ಮಗುವನ್ನು ರಕ್ಷಣೆ ಮಾಡಲಾಗಿದೆ. ಪೊಲೀಸರ ಸಮಯ ಪ್ರಜ್ಞೆ ಇದು. ತೋರಣಗಲ್ಲಿನಲ್ಲಿ ತೋರಣಗಲ್ಲಿನಲ್ಲಿ ಮಗುವನ್ನು ಮಾರಾಟ ಮಾಡಿದ್ಲು ಶಮೀಮ್ ಹಾಗೂ ಆಕೆಯ ಪತಿ ಬಾಷಾ. ಶಮೀಮ್ ಮತ್ತು ಬಾಷಾ ಈ ಮಗುವನ್ನ ಮಾರಾಟ ಮಾಡಿದ್ಲು. ಬಸವರಾಜ್ ಎನ್ನುವಾತ ಈ ಮಗುವನ್ನ ಖರೀದಿ ಮಾಡಿದ್ದ. ಬಸವರಾಜ್ ಎಂಬಾತನಿಗೆ ಹತ್ತೊಂಬತ್ತು ವರ್ಷದಿಂದ ಮಕ್ಕಳಿರಲಿಲ್ಲ. ಹೀಗಾಗಿ ಮಗು ಬೇಕು ಮಗು ಬೇಕು ಅಂತ ಹೇಳಿ ಇಸ್ಮಾಯಿಲ್ಗೆ ಕೇಳಿದ್ದ ಬಸವರಾಜ್.
ಆರೋಪಿ ಶಮೀಮ್ ಮೂರನೇ ಪತಿ ಇಸ್ಮಾಯಿಲ್. ಹೀಗಾಗಿ ಮಗುವನ್ನು ಅಪಹರಿಸಿ ಬಸವರಾಜ್ಗೆ ಮಾರಾಟವನ್ನು ಮಾಡಿದ್ರು. ನೋಡ್ತಾ ಇದ್ದೀರಿ ಆರೋಪಿಗಳ ಫೋಟೋ ಕೂಡ. ಮಗುವನ್ನು ಅಪಹರಣ ಮಾಡುವಂಥ ಪ್ರಕರಣದಲ್ಲಿ ನಾಲ್ವರು ಆರೋಪಿಗಳನ್ನು ಬಂಧಿಸಲಾಗಿದೆ. ಶಮೀಮ್, ಇಸ್ಮಾಯಿಲ್, ಭಾಷಾ ಮತ್ತು ಬಸವರಾಜ್ ಈ ನಾಲ್ವರನ್ನು ಕೂಡ ಅರೆಸ್ಟ್ ಮಾಡಲಾಗಿದೆ. ಅತ್ಯಂತ ಗಂಭೀರವಾದ ಪ್ರಕರಣವನ್ನು ದಾಖಲಿಸಬೇಕಾಗತ್ತೆ. ಹ್ಯೂಮನ್ ಟ್ರಾಫಿಕಿಂಗ್ ಅಂದರೆ ಮಕ್ಕಳ ಮಾನವ ಕಳ್ಳ ಸಾಗಣೆಯ ಆ್ಯಕ್ಟ್ನಲ್ಲಿ ಇದನ್ನು ದಾಖಲಿಸಬೇಕಾಗತ್ತೆ. ಯಾರದ್ದೋ ಮಗುವನ್ನು ಇನ್ಯಾರೋ ಮಾರಿ ಹಣ ಮಾಡುವಂಥ ಉಪಾಯ ಇದೆಯಲ್ಲ, ಇದು ಅತಿ ದೊಡ್ಡ ದ್ರೋಹ ಇದು. ನೋಡಿ, ಈ ಶಮೀಮ್ ಎಂಬಾಕೆ ತಾನೊಬ್ಬ ಹೆಣ್ಣು ಮಗಳಾಗಿ ಕರುಣೆಯೇ ಇಲ್ಲದ ರೀತಿಯಲ್ಲಿ ಈ ದನದ ಸಂತೆಯಲ್ಲಿ ದನಗಳನ್ನು ಮಾರಾಟ ಮಾಡ್ತಾರಲ್ಲ, ಹಾಗೆ ಮಗುವನ್ನು ಮಾರಾಟ ಮಾಡಿದ್ರಲ್ಲ, ಯಾರದ್ದೋ ಮಗುವನ್ನು ಕೊಂಡೊಯ್ದು ಇನ್ಯಾರಿಗೋ ಮಾರಾಟ ಮಾಡಿ ಅದರಿಂದ ಹಣ ಮಾಡುವಂಥ ಪ್ರಯತ್ನ. ಈಗ ಈ ನಾಲ್ವರನ್ನು ಕೂಡ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಮಿಂಚಿನ ಕಾರ್ಯಾಚರಣೆಯ ಮೂಲಕ ಈ ಆರೋಪಿಗಳನ್ನು ಸೆರೆ ಹಿಡಿದಿದ್ದಾರೆ.
ಆಸ್ಪತ್ರೆಗೆ ಕರ್ಕೊಂಬಂದಿದ್ವಿ ಸರ್. ಫ್ಯಾಮಿಲಿ ಪ್ಲಾನಿಂಗ್ ಅಸೋಸಿಯೇಷನ್ ಅಂತಂದೇಳಿ ಹೊಸ ಬಸ್ ಸ್ಟ್ಯಾಂಡ್ ಬಗ್ಲಿಗೆ ಹಾಸ್ಪಿಟ್ಲ್ ಇದೆ. ಅಲ್ಲಿ ಆಪ್ರೇಷನ್ ಮಾಡಿಸಿದ್ರೆ, ಫ್ಯಾಮಿಲಿ ಪ್ಲಾ ಮಕ್ಕಳಾಗ್ದಂಗೆ ಆಪ್ರೇಷನ್ ಮಾಡಿಸಿದ್ರೆ, ನಿನ್ನೆ ನಿನ್ನೆ ದಿನ ಸ್ಟಿಚಿಂಗ್ ರಿಮೂವ್ ಮಾಡೋಕೆ ಬಂದಿದ್ದು ಬಂದಿದ್ದ ಟೈಮಲ್ಲಿ ಎಲ್ಲ ಟ್ರೀಟ್ಮೆಂಟ್ ಮಾಡಿಸಿ ಕಳಿಸಿ, ನೀವು ಹೋಗ್ರಿ, ನನ್ನ ಮೆಡಿಸಿನ್ ಎಲ್ಲ ಕೊಡಿಸಿ ಬಿಲ್ ಪೇಮೆಂಟ್ ಮಾಡಿ ನೀವು ಹೋಗ್ರಿ ಅಂತಂದೇಳಿ ನಾನು ಕ ಹೇಳಿ ನಾನು ಹೋಗಿದ್ದೆ ಸರ್. ಆಮೇಲೆ ಒಂದು ಹದಿನೈದು ನಿಮಿಷ ಬಿಟ್ಟು ನಮ್ಮ ಶ್ರೀ ನಮ್ಮ ಹೆಣ್ಮಕ್ಳು ಫೋನ್ ಮಾಡಿ ಬರ್ತ್ ಸರ್ಟಿಫಿಕೇಟ್ ತೊಗೊಂಬರೋಕೆ ಬರ್ರಿ ಘೋಷ್ ಹಾಸ್ಪಿಟ್ಲಿಗೆ ಹೋಗಿ ಅಂತಂದು ಹೇಳಿದರೆ, ಇಲ್ಲ ನಾನು ಇನ್ನೊಂದು ಸರಿ ತರ್ತೀನಿ, ನಾನು ಬೇರೆ ಕಡೆ ಕೆಲಸ ಇದೆ ಅಂತ ಬಂದಿದ್ದೀನಿ ಅಂತಂದೇಳಿ ಕ ಹೋಗಿ ಊರಿಗೆ ಹೋಗು ಅಂತ ಹೇಳಿದ್ದೆ ಸರ್. ಅವರು ಊರಿಗೆ ಹೋಗಿಲ್ಲ. ನನಗೆ ಡೌಟ್ ಬಂದು ಮತ್ತೆ ಬಸ್ ಸ್ಟ್ಯಾಂಡೆಲ್ಲ ಹುಡುಕಿದ್ದೀನಿ ಸರ್, ಕಂಡಿಲ್ಲ. ಇನ್ನು ಊರಿಗೆ ಹೋಗಿದ್ದಾರೆ ಅಂತೇಳಿ ನಾನು ಕೂಡ ಊರಿಗೆ ಹೋಗಿದ್ದೆ ಸರ್. ಅವರು ಘೋಷ್ ಹಾಸ್ಪಿಟ್ಲಿಗೆ ಹೋದಾಗ ಘೋಷ್ ಹಾಸ್ಪಿಟ್ಲಲ್ಲಿ ಅವ್ರು ಕೇಳಿ ಡಾಕ್ಟ್ರು ಕೊಡ್ತೀವಿ ಅಂತ ಸ್ವಲ್ಪ ಹೊತ್ತು ಒಂದು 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 ತಾಸು ವೇಟ್ ಮಾಡಿ ಅಂತ ಹೇಳಿದ್ದಾರೆ. ಆ ಆ ಟೈಮಲ್ಲಿ ಈ ಮಹಿಳೆ ಬುರ್ಕಾಧಾರಿ ಮಹಿಳೆ ಪರಿಚಯ ಆಗಿ ಇವ್ರನ್ನ ನಾನು ಇಲ್ಲಿ ಇಸ್ಕೊಡ್ತೀನಿ ಅಂತಂದೇಳಿ ಕರ್ಕೊಂಬಂದು ಫಾರಮ್ ತಗೊಂಡು ಬ ಅದು ಇದು ಏನೋ ಪ್ರೊಸೀಜರ್ ಮಾಡಿ ಅದು ಎಲ್ಲ ಮಾಡಿ ಯಾಮಾರಿಸಿ ಕರ್ಕೊಂಡು ಹೋಗಿದ್ದಾರೆ ಸರ್.
ಪೊಲೀಸರು ನಿಮ್ಮ ಮಗು ತೆಗೆದುಕೊಟ್ಟಿದ್ದಾರೆ, ಅದ್ರ ಬಗ್ಗೆ ಏನು ಹೇಳ್ತೀರಿ?
ತಂದು
ಮುಂದೆ ಈ ರೀತಿ ಘಟನೆಗಳಾಗಬಾರ್ದು.
ಆಗಬಾರ್ದು ಸರ್. ಯಾವುದು ಮಧ್ಯಾಹ್ನ ಕಂಪ್ಲೇಂಟ್ ಮಾಡಿದ್ರೆ ಸ ನೈಟು ಒಂದುವರೆಗೆ ತಂದು ಕೊಟ್ಟರು ಸರ್ ಅವರು. ಕೋಲ್ ಬಜಾರಿಂದ ಅಲ್ಲಿಗೆ ಹೋಗಿದ್ದೆ, ತೋರಣಗಲ್ಲಿಗೆ ಹೋಗಿದ್ದೆ.
ಶ್ರೀದೇವಿ ಎಂಬ ಮಹಿಳೆ ಸರ್, ಬೆಣಕಲ್ ಗ್ರಾಮ ಅಂತ ಒಂದು ಮಹಿಳೆ ಸರ್ ಅವರು. ಅವ್ರು ನಮ್ಮ ಫ್ರೆಂಡು ವೈಫು ಕೂಡ ಹೌದು. ಅವರು ಇದು ಡಿಸ್ಟಿಕ್ ಹಾಸ್ಪಿಟ್ಲಿಗೆ ಏನೋ ಒಂದು ಬರ್ತ್ ಸರ್ಟಿಫಿಕೇಟ್ಗೋಸ್ಕರ ಹೋಗಿದ್ದರು. ಅವರ ತಾಯಿ ಮತ್ತು ಮಗು ಮತ್ತು ಮೂವರು ಹೋಗಿದ್ರು ಸರ್ ಪೇಷಂಟು. ಆ ಟೈಮಲ್ಲಿ ಒಂದು ಒನ್ ಅವರ್ ಲೇಟ್ ಆಗುತ್ತೆ. ಲೇಟ್ ಆದ ಟೈಮಲ್ಲಿ ಸ್ವಲ್ಪ ವೇಟ್ ಮಾಡಿ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಡಿಸ್ಟಿಕ್ ಹಾಸ್ಪಿಟ್ಲಲ್ಲಿ ಕೆಲವು ಸ್ಟಾಫ್ಗಳು ಹೇಳಿದ್ರು ಸರ್. ಅದೇ ವಿಷಯನ ನೋಡ್ಕೊಂಬಿಟ್ಟು ಅಲ್ಲಿಂದ ಒಂದು ಗುರು ಗುರ್ಕಾದ ಮುಸ್ಲಿಂ ಗುರ್ಕಾದ ಮಹಿಳೆ ಅದೇ ಒಂದು ವಿಷಯನ ಕ್ಯಾಚಪ್ ಮಾಡಿಬಿಟ್ಟು ಅವರು ಇದೇ ಒಂದು ವಿಷಯನ ಇದು ಮಾಡಿ ಇಲ್ಲಿ ಕೊಡಲ್ಲ, ಇದು ಮುನ್ಸಿಪಾಲ್ಟಿ ಕೊಡ್ತಾರೆ, ಇಲ್ಲಿ ಕೊಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ನಂಬಿಸ್ಬಿಟ್ಟು ಅದನ್ನು ಒಂದು ವಿಷಯನ ತಿಳಿಸ್ಬಿಟ್ಟು ಅವರು ಅವರೇ ಆಟ ಮಾಡ್ಕೊಂಬಂದ್ಬಿಟ್ಟು ಸೀದಾ ಇಲ್ಲಿ ಕರ್ಕೊಂಬರ್ತಾರೆ ಸರ್. ಇಲ್ಲಿಗೆ ಮುನ್ಸಿಪಾಲ್ಟಿಗೆ ಮುನ್ಸಿಪಾಲ್ಟಿ ಕರ್ಕೊಂಡ್ಬಿಟ್ಟು ಅವ್ರನ್ನ ಏನು ಮಾಡ್ತಾರೆ.
ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಸಿದ್ದು ನೀಡ್ತಾರೆ. ಸಿದ್ದು, ಗಮನಿಸ್ತಾ ಇದ್ದೀವಿ ಈ ಪ್ರಕರಣ ಇದೆಯಲ್ಲ, ನಿಜಕ್ಕೂ ಕೂಡ ಯಾರೋ ಅಪರಿಚಿತರ ಕೈಗೆ ಮಗುವನ್ನು ಕೊಡೋದು ಎಷ್ಟು ಅಪಾಯ ಅನ್ನೋದಿಲ್ಲಿ ಅರ್ಥ ಆಗುತ್ತೆ. ಹೇಗೆ ಪೊಲೀಸರು ಇದನ್ನು ಇಷ್ಟು ಏನೋ ತುರ್ತು ಕಾರ್ಯಾಚರಣೆ ಮಾಡೋ ಮೂಲಕ ಇದನ್ನು ಟ್ರೇಸ್ ಮಾಡಿದ್ರು? ಪೊಲೀಸರ ಕಾರ್ಯಾಚರಣೆ ನಿಜಕ್ಕೂ ಕೂಡ ಶ್ಲಾಘನೆ. ಬಟ್ ವರ್ಕ್ ಮಾಡಿದ್ದ ಸ್ಟೈಲ್ ಹೆಂಗಿತ್ತು ಅಂತ?
ಖಂಡಿತವಾಗ್ಲೂ ದಶರಥ್, ಪೊಲೀಸ್ ಅವರ ಈಗ ಕೆಲಸ ಕಾರ್ಯಕ್ಕೆ ಬಳ್ಳಾರಿ ಜನ ಜನರು ಸಹ ಮೆಚ್ಚುಗೆಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ಅಂತ ಹೇಳ್ಬೋದು. ಯಾಕಂದ್ರೆ ಬಳ್ಳಾರಿಯ ಬೆಣಕಲ್ ಗ್ರಾಮದ ಒಂದೂವರೆ ತಿಂಗಳ ಹಸುಗೂಸನ್ನ ಕಿಡ್ನಾಪ್ ಮಾಡೋದಕ್ಕೆ ಒಂದು ಶಮಿ ಅನ್ನುವಂತ ಮಹಿಳೆ ಪ್ಲಾನ್ ಅನ್ನ ಕೂಡ ಮಾಡ್ತಾಳೆ. ಮಾಡಿದಂತಹ ಸಂದರ್ಭದಲ್ಲಿ ಬೆಣಕಲ್ ಗ್ರಾಮದ ಶ್ರೀದೇವಿ ಮತ್ತು ಆತನ ಪತಿಯಾದಂತಹ ಸುರೇಶ್ ಇವರಿಬ್ರು ಮತ್ತು ಅವರ ತಾಯಿ ಸೇರ್ಕೊಂಡು ಆಸ್ಪತ್ರೆಗೆ ಹೋಗಿರ್ತಾರೆ. ಆಸ್ಪತ್ರೆಗೆ ಹೋದಂತಹ ಸಂದರ್ಭದಲ್ಲಿ ಮೊಟ್ಟ ಮೊದಲಿಗೆ ಶಮಿ ಅವರನ್ನ ಬಹಳ ಆ ಪರಿಚಯ ಇರುವ ರೀತಿಯಲ್ಲಿ ಅವರನ್ನ ಪರಿಚಯ ರೀತಿ ಮಾತಾಡ್ಕೊಂಡು ಮತ್ತೆ ಮಗುವಿನ ಜನನ ಆಗಿರ್ಬೋದು ಯಾವ ರೀತಿ ಏನಂತ ಈ ರೀತಿಯಾಗಿ ಆ ಮಗುವಿನ ಜೊತೆಗೆ ಮಾತನಾಡುವಂತಲ್ಲೆಲ್ಲ ಮಾಡ್ತಾ ಇಲ್ಲ. ಆ ಅಂತ ಸಂದರ್ಭದಲ್ಲಿ ಬೆನ್ಕಲ್ ಗ್ರಾಮದ ಶ್ರೀದೇವಿ ಏನಿದೆ ಬಹಳಷ್ಟು ಆತ್ಮೀಯತೆಯ ಬಳದ ಮೇಲೆ ಸಲಿಗೆ ಜೊತೆಗೆ ಮಾತಾಡ್ತಾ ಇರುವಂತಹ ಸಂದರ್ಭದಲ್ಲಿ ಮಹಾನಗರ ಪಾಲಿಕೆಯಲ್ಲಿ ಆ ಮಗುವಿನ ಜನ್ಮ ಪ್ರಮಾಣ ಪತ್ರವನ್ನ ಕೊಡಿಸೋದಾಗಿ ಮಾತನಾಡಿ ಹೇಳಿರ್ತಾರೆ. ಅಂತಹ ಸಂದರ್ಭದಲ್ಲಿ ಈಗ ಶ್ರೀದೇವಿ ಏನ್ ಮಾಡ್ತಾಳೆ, ಮರೆತು ಆ ನನ್ನ ಮಗುವನ್ನು ಸ್ವಲ್ಪ ನೋಡ್ಕೊಳ್ಳಿ, ನಾನು ಶೌಚಾಲಯಕ್ಕೆ ಹೋಗಿ ಬರ್ತೀನಿ ಅಂತ ಹೇಳ್ಬಿಟ್ಟು ಮಗುವನ್ನ ಶ್ರೀದೇವಿ ಶಮಿ ಅವರ ಕೈಯಲ್ಲಿ ಕೊಟ್ಟಾಳೆ. ಕೊಡ್ತಾ ಇದ್ದ ಹಾಗೆ ಮತ್ ಹೋಗಿ ಬರುವಷ್ಟರಲ್ಲಿ ಶೌಚಾಲಯ ಮುಗಿಸ್ಕೊಂಡು ಬರುವಷ್ಟರಲ್ಲಿ ಆರೋಪಿ ಆಗಿರುವಂತ ಶಮಿ ಏನಿದೆ, ಶಮಿ ಏನಿದ್ದಾಳೆ ಅಲ್ಲಿಂದ ಮಗುವನ್ನ ತಗೊಂಡು ಕಿಡ್ನಾಪ್ ಮಾಡಿರ್ತಾರೆ. ಅಲ್ಲಿ ಶ್ರೀದೇವಿ ಸಹ ಸುಮ್ಮನೆ ಇರದೆ ಇದು ಯಾವ ಸ್ಟೇಷನ್ಗೆ ಲಿಮಿಟ್ ಬರುತ್ತೆ ಅಂತ ಹೇಳ್ಬಿಟ್ಟು ಮತ್ತೆ ಆ ಪೊಲೀಸ್ ಠಾಣೆಯಲ್ಲಿ ಕೂಡ ಒಂದು ಪ್ರಕರಣವನ್ನ ಬ್ರೂಸ್ಪೇಟೆ ಪೊಲೀಸ್ ಠಾಣೆಯಲ್ಲಿ ಬಂದು ಪ್ರಕರಣ ದಾಖಲು ಮಾಡ್ಲಾಗತ್ತೆ. ಈ ಪ್ರಕರಣ ದಾಖಲು ಆಗ್ತಾ ಇದ್ದ ಹಾಗೇನೆ ದಿಢೀರ್ ಅಂತ ಹೇಳ್ಬಿಟ್ಟು ಎಸ್ ಪಿ ಶೋಭಾರಾಣಿ ಅವರು ಸೇರಿದಂತೆ ಸಿಪಿಐ ಇವರೆಲ್ಲರ ನೇತೃತ್ವದಲ್ಲಿ ಒಂದು ತಂಡವನ್ನ ರಚನೆ ಮಾಡ್ತಾರೆ. ಆ ಅವಳು ಯಾ ಎಲ್ಲಿಂದ ಯಾವ ಕಡೆಗೆ ಆ ಮಗುವನ್ನ ಎತ್ಕೊಂಡು ಹೋದ್ಲು ಅಂತ ಹೇಳಿ ಅನೇಕ ಸಿ ಸಿ ಟಿವಿಯಲ್ಲಿ ಆತನ ಅವಳ ಕುರುಹು ಏನಿರುತ್ತೆ ಅವು ಎಲ್ಲವನ್ನ ಕಲೆ ಕಲೆ ಹಾಕ್ತಾರೆ. ಇಸ್ಮಾಯಿಲ್ಗೆ ಸೇರಿದ ಕಲೆ ಹಾಕ್ತಾರೆ. ಕಲೆ ಹಾಕಿದ ಮೇಲೆ ಆತನ ಆತಳು ತೋರಣಗಲ್ ಅಲ್ಲಿ ಪತ್ತೆ ಆಗಿದ್ದು ಕೂಡ ಇರುತ್ತೆ. ಅಲ್ಲಿ ಹೋಗಿ ಆ ಕಿಡ್ನಾಪ್ ಮಾಡ್ಕೊಂಡು ಹೋಗಿರುವಂತಹ ಈ ಶಮಿ ಮತ್ತು ಇಸ್ಮಾಯಿಲ್ ವಾಷ ಬಸವರಾಜ್ ಈ ಮೂವರನ್ನ ಸಹ ಅಲ್ಲಿ ಬಂಧಿಸಲಾಗತ್ತೆ. ಇಸ್ ಶಮಿ ಮತ್ತು ಇಸ್ಮಾಯಿಲ್ ಇವರಿಬ್ರು ಗಂಡ ಹೆಂಡತಿ ಇರೋದ್ರಿಂದಾಗಿ ಬಸವರಾಜನ್ಗೆ ನಂಬಿಸಿ ಒಂದು ಮಗುವನ್ನ ಕೊಟ್ಟಿರ್ತಾರೆ. ಯಾವ ರೀತಿ ಅಂದ್ರೆ ಬಸವರಾಜ್ ಅವ್ರಿಗೆ ಯಾವುದೇ ರೀತಿಯಾಗಿ ಮಕ್ಕಳಾಗಿರೋದಿಲ್ಲ, ಮಕ್ಕಳು ಬೇಕನ್ನುವಂತ ಹಂಬಲ ಇರೋದ್ರಿಂದಾಗಿ ನಮಗೆ ಮಕ್ಕಳು ಬೇಕು ಅಂತ ಹೇಳ್ಬಿಟ್ಟು ಶಮೀಲ್ ಅವರು ಮತ್ತು ಇಸ್ಮಾಯಿಲ್ ಅವರು ಹತ್ರ ಮಾತನಾಡಿದಾಗ ಇವರು ಒಂದೂವರೆ ಲಕ್ಷಕ್ಕೆ ನಾವು ನಿಮಗೆ ಒಂದು ಮಗುವನ್ನ ತಂದು ಕೊಡ್ತೀವಿ ಅಂತ ಹೇಳಿರ್ತಾರೆ. ಅದರಲ್ಲೂ ಬಸವರಾಜ್ ಅವ್ರಿಗೆ ಹೇಳುವಾಗ ಉದ್ದೇಶ ಏನಂದ್ರೆ, ನೀವು ಮಗುವನ್ನ ತೆಗೆದುಕೊಳ್ಬೇಕಂದ್ರೆ ಮೊಟ್ಟ ಮೊದಲಿಗೆ ಅವ್ರಿಗೆ ಐವತ್ ಸಾವಿರ ದುಡ್ಡು ಕೊಡ್ಬೇಕು. ಅವರು ಬಾಣಂತಿ ಇದ್ದಂತ ಸಂದರ್ಭದಲ್ಲಿ ಅವರಿಗೆ ಖರ್ಚು ವೆಚ್ಚ ಇರುತ್ತೆ. ಅದಾದ ಮೇಲೆ ಮಗು ಹೆರಿಗೆ ಆದ ಮೇಲೆ ಮಗುವನ್ನ ನಾವು ನಿಮ್ಗೆ ತಂದು ಕೊಡ್ತೀವಿ. ಮಗುವನ್ನ ತಂದು ಕೊಡ್ಬೇಕಾದ ಸಂದರ್ಭ ಸಂದರ್ಭದಲ್ಲಿ ನೀವು ಒಂದೂವರೆ ಲಕ್ಷ ರೂಪಾಯಿ ಕೊಡ್ಬೇಕಂತ ಹೇಳ್ಬಿಟ್ಟು ಇವರು ಮಾತುಕತೆಯನ್ನ ಮಾಡ್ಕೊಂಡಿದ್ರು ಅಂತ ಹೇಳ್ಬಿಟ್ಟು ಇದೀಗ ನಮಗೆ ಮಾಹಿತಿ ಕೂಡ ಲಭ್ಯವಾಗ್ತಾ ಇದೆ. ಇಸ್ಮಾಯಿಲ್ ಅನ್ನೋರ ಜೊತೆಗೆ ಇದು ಇವರು ಮೂರನೇ ಮದುವೆಯನ್ನ ಮಾಡ್ಕೊಂಡಿದ್ದಾರೆ. ಅದಾಗ್ಲೇ ಶಮಿಯ ಮೇಲೆ ಈಗಾಗ್ಲೇ ಮೂರು ಪ್ರಕರಣಗಳು ಇದ್ರ ಇದಾವೆ. ಅಂದ್ರೆ ಮಗು ಕಿಡ್ನಾಪ್ ಅನ್ನ ಮೊದ್ಲು ಸಹ ಮಾಡಿದ್ರು, ಈ ರೀತಿಯಲ್ಲಿ ಅವ್ರು ಭಾಗಿಯಾಗಿದ್ರು ಅನ್ನುವಂಥದ್ದು ಕೂಡ ಆರೋಪ ಕೂಡ ಈಗ ಪೊಲೀಸರು ಕೂಡ ಪ್ರಕಟ ತಿಳಿಸ್ತಾ ಇರುವಂತದ್ದು. ವಿಮ್ಸ್ ನಲ್ಲಿ ಮಗು ಕಿಡ್ನಾಪ್ ಮಾಡಿರೋ ಕುರಿತು ಇವ್ರ ಮೇಲೆ ಈಗಾಗ್ಲೇ ಕೌಲ್ ಬಜಾರ್ ಪೊಲೀಸ್ ಠಾಣೆಯಲ್ಲೂ ಕೂಡ ಒಂದು ಪ್ರಕರಣ ಇದೆ. ಇದ್ರ ಜೊತೆಯಾಗಿ ಆ ಇವರ ಈ ಕೃತ್ಯಕ್ಕೆ ನಿಜಕ್ಕೂ ಪೊಲೀಸರು ಅವರನ್ನ ಆರೋಪಿಗಳನ್ನ ಈಗಾಗ್ಲೇ ನಾಲ್ವರು ಏನಿದ್ರು ನಾಲ್ವರನ್ನ ಅರೆಸ್ಟ್ ಮಾಡಿದ್ದಾರೆ. ಇನ್ನು ಮೇಲೆ ಆದ್ರೂ ಯಾರಾದ್ರೂ ಆಗ್ಲಿ ಮಕ್ಕಳನ್ನ ಬೇರೆಯವ್ರ ಹತ್ರ ಕೊಡ್ಬೇಕಾದ್ರೆ ಬಹಳಷ್ಟು ಎಚ್ಚರ ವಹಿಸಿ ಮಕ್ಕಳನ್ನ ಕೊಡ್ಬೇಕಾಗತ್ತೆ Dasharath.
Yes yes thank you Siddu.
ಹಾಸ್ಪಿಟ್ಲಿಗೆ, ಡಿಸ್ಟ್ರಿಕ್ಟ್ ಹಾಸ್ಪಿಟ್ಲಿಗೆ ಸೂಚರ್ ರಿಮೂವಲ್ಗೋಸ್ಕರ ಮಗು ತೊಗೊಂಡು ತನ್ನ ತಾಯಿ ಜೊತೆ ಬಂದಿರ್ತಾರೆ. ಅಲ್ಲಿ ಒಂದು ಮಹಿಳೆ ಪರಿಚಯ ಆಗ್ತಾರೆ, ಶಮೀಮ್ ಅಂತ. ಇವರು ಅವರ ಜೊತೆಯಲ್ಲಿ ಮಾತಾಡಿ ನಂತರ ಇವರು ಬರ್ತ್ ಸರ್ಟಿಫಿಕೇಟ್ ಇಸ್ಕೊಡ್ತೀನಿ ಅಂತ ಹೇಳ್ಕೊ ಹೇಳಿತಾರೆ ಶಮೀಮ್ ಅವರು. ಆಗ ಅವ್ರ ಜೊತೆಯಲ್ಲಿ ಮೂರು ಜನ, ಅಂದರೆ ಮಗು, ಶ್ರೀದೇವಿ ಮತ್ತು ಅವ್ರ ತಾಯಿ, ಶ್ರೀದೇವಿಯವ್ರ ತಾಯಿ ಶಮೀಮ್ ಜೊತೆ ಒಂದು ಆಟೋಲಿ ಕೂತ್ಕೊಂಡು ಮುನ್ಸಿಪಲ್ ಆಫೀಸ್ಗೆ ಹೋಗ್ತಾರೆ. ಅಲ್ಲಿ ಶ್ರೀದೇವಿ ಅನ್ನೋರು ಶೌಚಾಲಯಕ್ಕೆ ಹೋಗ್ಬೇಕಾದ್ರೆ ಮಗುನ ಶಮೀಮ್ ಅವ್ರಿಗೆ ಕೊಟ್ಟೋಗಿರ್ತಾರೆ. ಆಗ ಮಗುನ ಅವರು ಕಿಡ್ನಾಪ್ ಮಾಡಿ ನಂತರದಲ್ಲಿ ಆ ಶಮೀಮ್ ಅವರು ಕೌಲ್ ಬಾಜಾರ್ ಪೊಲೀಸ್ ಠಾಣೆಯಲ್ಲಿ ಲಿಮಿಟ್ಸ್ ಅಲ್ಲಿ ಇಸ್ಮೈಲ್ ಅನ್ನೋರನ್ನ ಮದುವೆ ಆಗಿರ್ತಾರೆ. ಇವರು ಮೂರನೇ ಹೆಂಡತಿ ಆಗಿರ್ತಾರೆ. ಮಗುನ ತಗೊಂಡು ಹೋಗಿ ಕದ್ಕೊಂಡು ಹೋಗಿ ಅವರ ಹಸ್ಬೆಂಡ್ ಇಸ್ಮೈಲ್ ಅವ್ರಿಗೆ ಕೊಡ್ತಾರೆ. ಅವರು ತೋರಣಗಲ್ ಲಿಮಿಟ್ಸ್ ಭಾಷಾ ಅಂದವ್ರಿಗೆ ಆ ಮಗುವನ್ನು ಹ್ಯಾಂಡ್ ಓವರ್ ಮಾಡ್ತಾರೆ. ಭಾಷಾ ಅನ್ನೋರು ಒಬ್ಬರು ಮಕ್ಳಿಗಾಗದೆ ಬಸವರಾಜ ಮಹಾಂತಪ್ಪ ಅನ್ನೋರಿಗೆ, ಅವರು ನಲವತ್ತ್ಮೂರು ವಯಸ್ಸು, ಅವ್ರಿಗೆ ಸುಮಾರು.